ಹೆಸರು ಮೃತ್ಯುಂಜಯ ವಸ್ತ್ರದ ಅಂತೇಳಿ. ನಾನು ಪ್ರೊಫೆಷ್ನಲಿ ಅಡ್ವೋಕೇಟ್ ಪ್ಲಸ್ ಧಾರವಾಡ JSS ಕಾಲೇಜ್ನಲ್ಲಿ ಲೆಕ್ಚರರ್ ಆಗು ವರ್ಕ್ ಮಾಡ್ತೀನಿ. ನನ್ನ ಮೂರನೇದು ಕೃಷಿ. ಇಲ್ಲಿ ಕೆಲವು ವಿಶೇಷ ಧಾನ್ಯಗಳದಾವು. ಇವನ್ನ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇವತ್ತಿನ ಜಗತ್ತಿನಲ್ಲಿ ಶುಗರು BP ಎಷ್ಟೋ ಜನ ಬಳಲ್ತಿದ್ದಾರೆ. ಈಗ ಹೊಸ ಗ್ಲೂಟನ್ ಅಲರ್ಜಿ ಅಂತಲೂ ಹೇಳ್ತಾ ಇದ್ದಾರೆ. ಅವ್ರಿಗೇನಾದ್ರೂ ಪರ್ಯಾಯವಾದ ಆಹಾರ ಮಾರ್ಗ ಬೇಕಾಗಿದೆ, ಅಥವಾ ಆಹಾರದಲ್ಲಿ ಅಳವಡಿಸ್ಕೊಳ್ಳುವಂಥ ಒಂದು ದಿನನಿತ್ಯದ ಆಹಾರ ಟೈಪ್ ಇರ್ಬೇಕು. ಯಾಕಂದ್ರೆ ಇವತ್ತು ಹೊಸದು ಯಾವ್ದಾದ್ರು ತಿನ್ಲಿಕ್ಕೆ ಹೋದ್ರು ಅಂದ್ರೆ ಎಷ್ಟೋ ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಈಗ ಎಷ್ಟೋ ಸಿರಿಧಾನ್ಯಗಳನ್ನ ಇಲ್ಲಿ ತೋರಿಸಿರ್ಬೋದು ನಿಮ್ಗೆ. ಸಿರಿಧಾನ್ಯ ನೋಡ್ತೀರಿ, ಸಿರಿಧಾನ್ಯ ಹೆಂಗೆ ತಿನ್ನೋದು ಅಂತ ಯಾರು ಹೇಳ್ತಾ ಇಲ್ಲ. How to eat is very important. ಯಾಕಂದ್ರೆ ಅದರಲ್ಲಿ ಡೈರೆಕ್ಟ್ ಹೀಟು, ಇಂಡೈರೆಕ್ಟ್ ಹೀಟು ಅಂತ ಗ್ರೈನ್ಸ್ ಬರ್ತಾವೆ. ಅದು ಡೈರೆಕ್ಟ್ ಯಾವ್ದು ಹೀಟ್ ಆಗುತ್ತೆ ಅದರಿಂದ ಪೈಲ್ಸ್ ಪ್ರಾಬ್ಲಮ್ ಅಥವಾ ಸ್ಟೂಲ್ಸ್ ಬದ್ದಿ ಬ್ಲಡ್ ಬರುವಂಥ ಪ್ರಾಬ್ಲಮ್ ಇದೆ, ಎಷ್ಟೋ ಜನ ಅನುಭವಿಸ್ತಾ ಇದ್ದಾರೆ. ಫಸ್ಟ್ ಪ್ರಮೋಟ್ ಆಗಿದ್ದು how to eat ಅಂತೇಳಿ. ಮಿಲೆಟ್ಸನ್ನು ಕೆಲವೊಂದಿಷ್ಟು ಹಾಲು ಅಥವಾ ಮಜ್ಜಿಗೆಯಲ್ಲಿ ತಿಂದರೆ ಒಳ್ಳೆಯದು. ಜೋಳ ಮತ್ತು ರಾಗಿ ಏನಿದೆ ನೀವು ಸಾಂಬಾರು ಕೂಡ ತಿನ್ಬೋದು, ಯಾಕಂದ್ರೆ ಅದು ತಂಪು ಪದಾರ್ಥ ಇರೋದ್ರಿಂದ. ಉಳಿದದನ್ನು ಹಾಲು ಮಜ್ಜಿಗೆಯಲ್ಲಿ ತಿನ್ನುವ ಈ ರೀತಿ ನಮ್ದು ಒಂದು ಪ್ರಮೋಟ್ ಮಾಡುವಂಥ ಯೋಜನೆಗಳಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿ ಕೆಲವು ನಮ್ಮ ಉತ್ತರ ಕರ್ನಾಟಕ ಭಾಗದ ಕೆಲವು ಧಾನ್ಯಗಳನ್ನ, ಅಂದ್ರೆ ಇದು ಕರಿ ಹುರುಳಿ ಅಂತ, ಇದು ಅಳಿವಿನ ಅಂಚಿನಲ್ಲಿದೆ, ಒಳ್ಳೆ ಆರೋಗ್ಯಕ್ಕಿದ್ದು, ಇದು ಹೆಲ್ತಿಗೆ ಭಾಳ ಒಳ್ಳೆ ಕ್ಯಾಲರೀಸ್ ಕೊಡೋದಕ್ಕೆ. ಬಿಳಿ, ಕೆಂಪು ಅಥವಾ ನೀವು ಬ್ರೌನ್ ಕಲರ್ ನೋಡಿರ್ಬೋದು ಮಾರ್ಕೆಟಲ್ಲಿ. ಇದನ್ನ ಪ್ರಮೋಟ್ ಮಾಡ್ತಾ ಇದ್ವಿ, ಇದನ್ನ ಬೆಳೆಸ್ತಾ ಇದ್ದೀವಿ. ನೆಕ್ಸ್ಟ್ ಇದು ಕರಿ ಕಡ್ಲಿ ಅಂತ ಹೇಳಿ. ಈ ಮಾಮೂಲಿ ಕಡ್ಲಿ ಒಳಗೆ ಜಾಸ್ತಿ ತಿಂದ್ರಿ ಅಂದ್ರೆ ನಿಮ್ಗೆ ಎಸಿಡಿಟಿ ಅಥವಾ ಗ್ಯಾಸ್ ಆಗೋ ಪ್ರಾಬ್ಲಮ್ ಇದೆ. ಇದರಲ್ಲಿ ಯಾವುದೇ ಅರ್ಹತೆ ಇಲ್ಲ, ಯಾವುದೇ ರಿಸರ್ಚ್ ಆಗ್ಲಾರ್ದಿಂದ ನಮ್ಮ ಪೂರ್ವಜರು ಕೊಟ್ಟಿದ್ದ ಹಾಗೆ ಇದೆ. ಇದು ಕಪ್ಪು ಗೋಧಿ,
ಒಳಗಡೆನೂ ಕರಿ ಕಪ್ಗೆ ಇರುತ್ತಾ ಇಲ್ಲ ನಾರ್ಮಲ್
ಒಳಗೆ ಕಾಳು ಬೇರೆ ಇರುತ್ತೆ, ಸೇಮ್ ಇರುತ್ತೆ.
ಸೇಮ್ ಇರುತ್ತೆ?
ಇದು ಕಪ್ಪು ಗೋಧಿ ಅಂತ ಹೇಳಿ. ಇದು ಆಕ್ಚುಲಿ UP ಮತ್ತು ಬಿಹಾರ್ ಭಾಗದಲ್ಲಿ ಬೆಳೀತಾರೆ. ಇದನ್ನ ಪ್ರಾಯೋಗಿಕವಾಗಿ ನಮ್ಮಲ್ಲಿ ಬೆಳೆದು ಒಳ್ಳೆ ಇಳುವರಿನೂ ತೆಗಿತಾ ಇದ್ದೀವಿ. ಇದು ಇನ್ಬಿಲ್ಟ್ ಇಮ್ಯುನಿಟಿಯನ್ನ ಚೆನ್ನಾಗಿ ಮಾಡಿ, ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಇದು ನೆಕ್ಸ್ಟ್ ಬರೋದು ಬಕ್ವೀಟ್ ಅಂತೇಳಿ, ಕುಟ್ಟು ಅಂತ ಕರಿತೀವಿ. ಕೆಲವು ಭಾಗದಲ್ಲಿ ಇದನ್ನು ದೇವರ ಆಹಾರ ಅಥವಾ ದೇವರ ನೈವೇದ್ಯಕ್ಕೆ ಅಂತ ಬಳಸ್ತಾರೆ. ಇದರಲ್ಲಿ ಸಕ್ಕರೆ ಅಂಶ ಇಲ್ಲ. ಆಮೇಲೆ ಹೃದಯದ ಕೆಲವೊಂದಿಷ್ಟು ಕಾಯಿಲೆಗಳಿರ್ಬೋದು, ನರತೊಡಕು ಅಥವಾ ಬ್ಲಾಕೇಜ್ ಇರ್ಬೋದು, ಫ್ಯೂಚರಲ್ಲಿ ಪ್ಯಾರ್ಲಸ್ ಅನ್ನ ತಪ್ಪಿಸ್ಬೋದು. ಇದನ್ನ ಅಟ್ಲೀಸ್ಟ್ ಬೆಳಗ್ಗೆ ನೀವು ಟೀ ಬದಲು ಇದನ್ನ 2 ಸ್ಪೂನ್ ಅಷ್ಟು ಹಿಟ್ಟನ್ನ ಬಿಸಿನೀರಲ್ಲಿ ತಗೊಂಡ್ರು ಆರೋಗ್ಯಕ್ಕೆ ಲಾಭ ಇದೆ. ಅದು ಕಂಟಿನ್ಯೂ ನಮ್ಗೆ ತಗೊಳಕ್ ಆಗ್ಲಿಲ್ಲ ಅಂತಂದ್ರೆ ಒಂದು 15 ಡೇಸ್ಗೊಮ್ಮೆ ಇದ್ರದ್ದು ದೋಸೆನಾಗ್ಲಿ ಅಥವಾ ಕಿಚಡಿ ಆಗ್ಲಿ ಕಾಳಿಂದ ಮಾಡ್ಕೊಂಡು ತಿನ್ಬೋದು. ಅದ್ರ ನೆಕ್ಸ್ಟ್ ಪೈಗಂಬರ್ ಗೋಧಿ ಅಂತೇಳಿ ಸುಮಾರು 2500 ವರ್ಷದ ಹಿಂದೆಲ್ಲ ಭಾರತ ದೇಸಿ ತಳಿ ಅಂತ ಕರೀತಾರೆ ಇದನ್ನ.
ಓಕೆ.
ಇದು ಅಳವಿನ ಅಂಚಿನೇನಿತ್ತು, ಕರ್ನಾಟಕದಲ್ಲಿ ಬೆಳೀತಾ ಇದ್ದೀವಿ. ಇದು ಸಕ್ಕರೆ ಕಾಯಿಲೆಯವ್ರಿಗೆ ಭಾಳ ಚಲೋ ಇದೆ, ಯಾಕಂದ್ರೆ ಗ್ಲೂಟನ್ ಫ್ರೀ ಇದೆ ಅಂತ ಹೇಳ್ತಾರೆ. ಅದ್ರ ಪಕ್ಕದಲ್ಲಿರೋದು ನೇರಳೆ ಬಣ್ಣದ ಗೋಧಿ. ಇವಾಗ ಸದ್ಯ ಪ್ರಾಯೋಗಿಕ ಹಂತದಲ್ಲಿದೆ ಎರಡನೇ ಬಾರಿ. ಅದರಲ್ಲಿ ಆಂಟಿ ಆಕ್ಸಿಡೆಂಟ್ ಮತ್ತು ಇನ್ಫ್ಲಮೇಟರಿ ಕಂಟೆಂಟ್ ಇದೆ ಅಂದಿದ್ದಾರೆ, ಇನ್ನೂ ಲ್ಯಾಬ್ ಟೆಸ್ಟಿಂಗ್ ಆಗಿಲ್ಲ.
ಯಾವ ಭಾಗದಿಂದ ತಗೊಂಡ್ ಬಂದ್ರಿ? ಭಾಗ ಯಾ?
ಇದು ಆಕ್ಚುಲಿ ಕೆಲವೊಂದಿಷ್ಟು ರಿಸರ್ಚ್ ಸೆಂಟರ್ ಅಲ್ಲಿ ಬಿಟ್ರೆ ಇದನ್ನ ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾದಲ್ಲೆಲ್ಲೋ ಬೆಳೀತಾರಂತ ಗೂಗಲ್ ಮಾಹಿತಿ ಇದೆ.
ಓಕೆ.
ಆ ಕಡೆ ಕರಿ ಹೆಸರು ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳ ದಿನದಿಂದ ಬಂದಿದ್ದದು ಕಮ್ಮಿ ಆಗ್ತಾ ಇದೆ. ಯಾರ ದೇಹದಲ್ಲಿ ಹೀಟ್ ಜಾಸ್ತಿ ಇರುತ್ತೆ ಅಂಥವ್ರಿಗೆ ಅದನ್ನ ಹೀಟ್ ರೆಡ್ಯೂಸ್ ಮಾಡ್ಲಿಕ್ಕೆ ಅಂತ ಮಾಡಿದ್ವಿ. ಲಾಸ್ಟಿಗೆ ಏನಿದೆ, ಸೌತೆ ಹಣ್ಣಿನ ಬೀಜ ಅಂತ ಅಥವಾ ಕೆಕ್ಕರೆ ಹಣ್ಣು ಅಂತ ಕರಿತೀವಿ ನಾವು. ಈ ನಮ್ಮ ಭಾಗದಲ್ಲಿ ಸಿಗುವಂಥ ಯಾವ ಹಣ್ಣುಗಳಿವೆ ಅಂದರೆ, ಇದು ಈ ಹಣ್ಣು ಏನಿದೆ ಅಂದರೆ, ರೈತರು ಬಯಲ್ಸೀಮೆ ಮೇಲೆ ಕೆಲಸ ಮಾಡ್ಬೇಕಾದ್ರೆ ನೀರು ಸಿಗ್ಲಿಲ್ಲ ಅಂದ್ರೂ ಈ ಸೌತೆ ಹಣ್ಣನ್ನು ತಿಂದರೆ 4 ತಾಸು ನೀರು ಇಲ್ಲದೆ ಇರ್ಬೋದು, ಊಟ ಇಲ್ಲದೆ ಇರ್ಬೋದು. ಅಂದರೆ ಬಿಸಿಲಲ್ಲಿನೂ ಅದು ಕಂಟ್ರೋಲಿಂಗ್ ಕೆಪಾಸಿಟಿ ಇದೆ ರೀ.
ಸೊ ಎಲ್ಲ ರೈತರಿಗೆ ಬೇಕಾಗಿರೋ ಹಣ್ಣು.
ರೈತರಿಗೆ ಬೇಕಾಗಿದ್ದು, ಜನರಿಗೆ ಬೇಕಾಗಿರೋದೇ ನಮ್ಮ ಉದ್ದೇಶ.
ಸೊ ಇಷ್ಟೊಂದು ಈ ಬೀಜಗಳೆಲ್ಲ ನೀವು ಏನು ಬೆಳೀತಾ ಇದ್ದೀರಾ ಅಥವಾ ಯಾಕಂದ್ರೆ ಅಡ್ವೋಕೇಟ್ ಅಂತ ಹೇಳಿದ್ರು.
ಸರ್, ಇಲ್ಲಿ ಈಗೆಲ್ಲ ಡೆಮೋ 4 ಪ್ಲಾಂಟ್ ಇದೆಯಲ್ಲ, ಇದು ಸದ್ಯ ಇವೆಲ್ಲ ಫೀಲ್ಡಲ್ಲಿ ಇರುವೆ ಇವು. ಇನ್ನು ಕೆಲವು ಏನಿದೆ ಫೀಲ್ಡಲ್ಲಿ ಇಲ್ಲದು ನಾನು ವಿತೌಟ್ ಪ್ಲಾಂಟ್ ಇಟ್ಟಿದ್ದೀನಿ. ಈಗ ಸಪೋಸ್ ನಿಮ್ಗೆ ವೀಟ್ ಅನ್ಕೋ, ಬಕ್ ವೀಟ್ನಲ್ಲಿ ನೋಡಿದ್ರೆ ಅದು ಫ್ಲವರಲ್ಲಿ ಸೀಡ್ ಕಾಣುತ್ತೆ, ನಿಮ್ಗೆ ಗ್ರೀನ್ ಕಲರ್ ಸೀಡ್ ಇದೆ. ಬಟ್ ವೀಟ್ ಮೂರು ನೋಡಿದ್ರೆ ನೀವು ವೀಟಿನ ಜನ್ರೇಷನ್ಗೆ ಇದಕ್ಕೂ ಡಿಫ್ರೆನ್ಸ್ ಇದ್ರು ಇದು ಒಂದು ಆಫ್ರಿಕನ್ ಸಾರಿ ರಷ್ಯನ್ ತಳಿ ಇದು. ಇದು ಒಂದು ಜನರಿಗೆ ಒಂದು ಹೊಸದೊಂದು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಸೊ ಬೀಜ ಎಲ್ಲ ಸಿಗುತ್ತೆ ನಿಮ್ಮ ಹತ್ರ ಇವಾಗ ಹೇಳಿದ್ದು?
ಬೀಜ ಸಿಗುತ್ತೆ.
ಸೊ ಆದ್ರೆ ನೀವು
ರೈತರು ಯಾರು ಆಸಕ್ತಿ ಇದ್ದು ಮುಂದೆ ಬಂದ್ರೆ ಅವ್ರಿಗೆ ಪ್ರೋತ್ಸಾಹಿಕವಾಗಿ ಬೀಜ ಕೊಡ್ತೀವಿ, ಅವರು ಬೆಳಿಬೋದು.
ನೀವೇನು ಸಂಸ್ಥೆನಾ ಅಥವಾ ಏನು ಅಂತ ಅರ್ಥ ಆಗಿಲ್ಲ.
ಸರ್, ಇಲ್ಲ, ನಾನು ಇಂಡಿವಿಜುವಲ್ ಆಗಿ ಸ್ಟಾರ್ಟ್ ಮಾಡಿದ್ದು. ಏನೋ ಒಂದು ಬದಲಾವಣೆ ತರಬೇಕು ಅಥವಾ ಸಮಾಜಕ್ಕೆ ಒಂದು ಒಳ್ಳೆಯ ಆಹಾರ ಕೊಡಬೇಕು, ಹೊಸ ಜೀವನ ರೂಪಿಸ್ಬೇಕು ಅನ್ನೋ ಸಂಬಂಧ ನಾನು ಕೃಷಿ ಕೈಗೊಂಡಿದ್ದೀನಿ.
ನಿಮ್ಮ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಕೊಡ್ತೀರಿ?
ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ 9900411223,
ಇನ್ನೊಂದ್ಸತಿ ಹೇಳ್ಬಿಡಿ.
9900411223.
ನಿಮ್ಮ ಊರು, ಹೆಸರು?
ನಾನು ಮೃತ್ಯುಂಜಯ ವಸ್ತ್ರ ಅಂತೇಳಿ. ಆ್ಯಕ್ಚುಲಿ ಇರೋದು ನಾವು ಹುಬ್ಳಿ, ಬಟ್ ನಾ ಇದನ್ನೆಲ್ಲ ಫೀಲ್ಡ್ ರಿಸರ್ಚ್ ಮಾಡೋದು ನರಗುಂದ ತಾಲೂಕು ಶಿರೋಳ್.